KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಭಕ್ತರಹಳ್ಳಿ, ಮಳಮಾಚನಹಳ್ಳಿ, ಹೊಸಪೇಟೆ, ನಾಗಮಂಗಲ ಗ್ರಾಮ ಪಂಚಾಯಿತಿಗಳಿಗೆ ನಡೆಯಲಿರುವ 2024ನೇ ಗ್ರಾಮ ಪಂಚಾಯಿತಿಯ ಸಾರ್ವತ್ರಿಕ ಚುನಾವಣೆ ಡಿಸೆಂಬರ್ 8ರಂದು ನಡೆಯುತ್ತಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಶತಾಯಗತಾಯ ಗೆಲ್ಲಿಸಿಕೊಂಡು ಬರಬೇಕೆಂದು ರಾಜೀವ್ ಗೌಡರು ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಎಲ್ಲ ಅಭ್ಯರ್ಥಿಗಳನ್ನು ಒಟ್ಟುಗೂಡಿಸಿ ಸಲಹೆ ಸೂಚನೆಗಳನ್ನು ನೀಡಿ ಶುಭಾಶಯಗಳು ಕೋರಿದರು.
ಪಿ ಚಿದಾನಂದ ಮೂರ್ತಿ, ಹಾಗೆ ಭಕ್ತರಹಳ್ಳಿ ಪಂಚಾಯಿತಿಯ ತೊಟ್ಲಗಾನಹಳ್ಳಿ ಕ್ಷೇತ್ರದಲ್ಲಿ ತ್ರಿವೇಣಮ್ಮ, TM Narayana ಸ್ವಾಮಿ, ಹಾಗೆ ನಮ್ಮ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಯ ಕಾಕಚೊಂಡಹಳ್ಳಿ ಕ್ಷೇತ್ರದಲ್ಲಿ ಮಂಜುನಾಥ್ ಎನ್, ಸುಷ್ಮಾ ಜಿ, ಈ ಎಲ್ಲ ಅಭ್ಯರ್ಥಿಗಳು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲರೂ ಕೂಡ ನಾವೆಲ್ಲ ಶ್ರಮ ವಹಿಸಿ ಎಲ್ಲರೂ ಕೂಡ ನಾವೇ ನಿಂತಿದ್ದೀವಿ ಎಲೆಕ್ಷನ್ಗೆ ಅಂತ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ ತಗೊಂಡು ಎಲ್ಲರೂ ಸೇರಿ ಇವತ್ತು ಇಷ್ಟೂ ಜನ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಎಲ್ಲರಲ್ಲೂ ಮನವಿ ಮಾಡ್ತಿದ್ದೀನಿ. ಖಂಡಿತ ತಾವೆಲ್ಲ ಮಾಡೇ ಮಾಡ್ತೀರೋ ಅನ್ನೋ ಒಂದು ನಂಬಿಕೆ ಇದೆ. ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು, ಪ್ರತಿಯೊಬ್ಬ ಮತದಾರರು ಕೂಡ ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಒಂದಿನ ನಾನು ಕೂಡ ಕ್ಯಾನ್ವಾಸ್ ಬರ್ತೀನಿ. ನನ್ನ ಸಪೋರ್ಟು ಕೂಡ 100ಕ್ಕೆ 100 ಭಾಗದಷ್ಟು. ನಾವು MLA election ಏನು ಮಾಡಿದ್ವಿ, MP election ಏನು ಮಾಡಿದ್ವಿ, ಅದಕ್ಕಿಂತ ಹೆಚ್ಚಿಗೆ ಸಪೋರ್ಟ್ ಆಗಿ ನಿಂತ್ಕೊಂತೀನಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ಲರೂ ಗೆದ್ದು ಬರಲಿ, ಆ ಭಗವಂತಲ್ಲಿ ಮತ್ತೊಮ್ಮೆ ಕೋರಿಕೆ ಇಡ್ತಿದ್ದೀನಿ. ಎಲ್ಲರೂ ಗೆಲ್ಲೋಂಗಾಗ್ಲಿ, ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲೋಂಗಾಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಈಗ ಇಲ್ಲಿ ಬಂದಿರೋಂಥವ್ರು ಎಲ್ಲರೂ ಅಭ್ಯರ್ಥಿಗಳು ಯಾರು ಇದ್ದಾರೆ ಅವರ ಪರಿಚಯ ಮತ್ತು ಅವ್ರ ಹೆಸರು ಹೇಳ್ಕೊಂಡ್ರೆ ಅವ್ರ ಸಿಂಬಲ್ ಮತ್ತೆ ಕ್ರಮ ಸಂಖ್ಯೆ ಮತ್ತೆ ಯಾವ ಕ್ಷೇತ್ರ ಯಾವ ಪಂಚಾಯತಿ ಅದನ್ನ ತಾವು ದಯವಿಟ್ಟು ತಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ಕೋಬೇಕು. ಮೊದಲನೇದಾಗಿ ಎಲ್ಲ ಹೇಳ್ಕೊಂಬರ್ಬೇಕು.
ನಾಗಮಂಗಲ ಗ್ರಾಮ ಪಂಚಾಯಿತಿ ಚುನಾವಣೆಯ ಗಡಪನಾಯಕನಹಳ್ಳಿ ಕ್ಷೇತ್ರದ ಅಭ್ಯರ್ಥಿಗಳಾಗಿ ನಮ್ಮ ತಾಯಿಯವರಾದ ನಾರಾಯಣಮ್ಮ, ಕ್ರಮ ಸಂಖ್ಯೆ 4, ಗುರುತು ಬಳೆ. ಆಮೇಲೆ ಮುನಿರಾಜು NM ಕ್ರಮ ಸಂಖ್ಯೆ 5, ಬ್ಯಾಟ್ರಿ ಗುರುತು. ಆಮೇಲೆ ಕ್ರಮ ಸಂಖ್ಯೆ 10 ಎಂ ಶ್ಯಾಮಲಾ, ದ್ರಾಕ್ಷಿ ಗುರುತು. ಈ ನಮ್ಮ ಅಭ್ಯರ್ಥಿಗಳನ್ನ ಗಡಪನಾಯಕನಹಳ್ಳಿ ಗ್ರಾಮದ ಎಲ್ಲ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಗೆಲ್ರಿಗೂ ಬೆಂಬಲವಾಗಿ ನಿಂತಿರ್ತಕ್ಕಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳು ಹಾಗೂ ನಮ್ಮೆಲ್ಲರ ನೆಚ್ಚಿನ ಮುಖಂಡರಾಗಿರ್ತಕ್ಕಂಥ ರಾಜೀವ್ ಗೌಡಣ್ಣವರು ಕೂಡ ನಮಗೆ ಅತಿ ಹೆಚ್ಚಿನ ಸಹಕಾರ ನೀಡಿ ನಮ್ಮ ಗೆಲುವಿಗೆ ಶ್ರಮ ವಹಿಸಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
MLA ಚುನಾವಣೆಯ ಅಭ್ಯರ್ಥಿಗಳಾಗಿದ್ದಂಥ ಸನ್ಮಾನ್ಯ ರಾಜೀವ್ ಗೌಡ್ರೆ, ನಮ್ಮ ಎಲ್ಲ ನಾಲ್ಕು ಪಂಚಾಯತಿಗಳ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ಈ ಒಂದು ಪಕ್ಷದಲ್ಲಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿ ಎಲೆಕ್ಷನ್ಗೆ ನಿಂತಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ ಹಾಗೂ ನಮ್ಮ ಎಲ್ಲ ಪಕ್ಷದ ಬೆಂಬಲ ಸೂಚಿಸಲು ಬಂದಿರತಕ್ಕಂಥ ಕಾರ್ಯಕರ್ತರು, ಒಂದು ಚುನಾವಣೆ 8ನೇ ತಾರೀಕು ನಡೀತಾ ಇದೆ. ಆ ಒಂದು ಚುನಾವಣೆಯಲ್ಲಿ ಇವತ್ತು ಪುಟ್ಟುವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅನೇಕ ಅನಿವಾರ್ಯ ಕಾರಣಗಳಿಂದ ಬರಲಿಲ್ಲ. ಇವತ್ತು ನಮ್ಗೆ ಬೇಕಾಗಿರೋದು ಇಷ್ಟೇ. ನಾವು ಅಸೆಂಬ್ಲಿ ಚುನಾವಣೆಯಲ್ಲಿ ಇಬ್ಬರು ಕಾಂಗ್ರೆಸ್ ಪಕ್ಷದ ಗೌಡರು ಮತ್ತು ಪುಟ್ಟು ಆಂಜನಪ್ಪನವರು ಪಕ್ಷೇತರ ಗೆಲ್ಲಿಸಿ ಚುನಾವಣೆ ನಿಂತು ನಾವು ಸೋಲ್ಬೇಕಾದಂಥ ಪರಿಸ್ಥಿತಿ ಬಂತು. ಅದೇ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಇಬ್ಬರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋದ್ರಿಂದ ನಮ್ಮದು ಬಹುಮತ ಬಂತು. ಅದೇ ರೀತಿ ಇವತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಇರ್ಬೋದು, ಸೊಸೈಟಿ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಸಂಸ್ಥೆ ಕೂಡ ಫೆಬ್ರವರಿಯಲ್ಲಿ ಬರ್ತದೆ. ಈ ಚುನಾವಣೆಗಳಲ್ಲಿ ನಾವು ಅವ್ರ ಕೆಲಸ ಮಾಡಿದ್ದೀವಿ, ನಮ್ಮ ಋಣ ಅವ್ರು ತೀರಿಸ್ಬೇಕು. ಅವ್ರ ಭಿನ್ನಾಭಿಪ್ರಾಯಗಳು ಎಷ್ಟೇ ಇರಲಿ, ಅವ್ರು ಒಗ್ಗಟ್ಟಾಗಿ ಬಂದು ಹುಮ್ಮಸ್ಸಿನಿಂದ ನಮ್ಮನ್ನು ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಅವ್ರ ಮೇಲಿದೆ. ಆಮೇಲೆ ಅವ್ರು ನಿಂತಾಗ ನಾವು ನಮ್ಮ ಋಣ ನಾವು ತೀರ್ಸ್ಕೊಂತೀವಿ. ಇವತ್ತು ಆ ಬಗ್ಗೆ ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ಒಗ್ಗಟ್ಟಾಗಿ ಹುಮ್ಮಸ್ಸಿನಿಂದ ಬಂದಿದ್ದಾರೆ. ಯಾವುದೇ ಪಂಚಾಯತ್ ಒಂದು ಏನು ಪಂಚಾಯತಿ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಯಾವುದೇ ಗೊಂದಲ ಆಗಲಿಲ್ಲ. ಅದರಿಂದ ತಾವೆಲ್ಲರೂ ಕೂಡ ನಾಲ್ಕು ಪಂಚಾಯತಿಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತೇಳಿ ನನ್ನೆಲ್ಲ ಮುಖಂಡರಲ್ಲಿ ಕೂಡ ಅದಕ್ಕೆ ನಮ್ಮ ರಾಜೇಗೌಡರ ಪ್ರೋತ್ಸಾಹ, ಪುಟ್ಟೂರವರು ಹೇಳಿದ್ದಾರೆ, ಅವರ ಪ್ರೋತ್ಸಾಹನೂ ಕೂಡ ಇದೆ. ಅವರ ಬೆಂಬಲದೊಂದಿಗೆ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಗೆಲ್ಲಿಸ್ಕೊಡ್ತಕ್ಕಂಥ ಜವಾಬ್ದಾರಿಯನ್ನು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ತಗೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.